ನರೇಗಾ ಕಾಮಗಾರಿಯಲ್ಲಿ ಜೆಸಿಬಿ ಟ್ರಾಕ್ಟರ್ ಬಳಕೆ ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರಾ ಅಧಿಕಾರಿಗಳು? ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಬಂಗವಾದಿ ಗ್ರಾಮದ ಕೆರೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿ ನಡೀತಾ ಇದೆ. ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಬಂಗವಾದಿ ಗ್ರಾಮದಲ್ಲಿ ಗುಣಿ ಇರುವ ಪ್ರದೇಶದಲ್ಲಿ ಜೆಸಿಬಿಯನ್ನು ಬಳಸಿ ಕಾಮಗಾರಿಯನ್ನು ಮಾಡಲಾಗ್ತಿದೆ. ಸಾಲದಕ್ಕೆ ಹಳೆಯ ಬೋರ್ಡ್ ಇರುವ ಜಾಗದಲ್ಲಿಯೇ ಈ ಕಾಮಗಾರಿ ನಡೀತಾ ಇದೆ. ಎರಡು ಕಾಮಗಾರಿಗಳಿಗೆ ಹಳೆಯ ಬೋರ್ಡ್ಗಳನ್ನು ಬಳಕೆ ಮಾಡಿದ್ರೂ ಕೂಡ ಅಧಿಕಾರಿಗಳು ಗಮನ ಹರಿಸ್ತಿಲ್ಲ. ರಾಜಾರೋಷವಾಗಿ ಯಂತ್ರಗಳನ್ನು ಬಳಸಿ ಮಣ್ಣನ್ನು ಸಾಗಾಟ ಮಾಡ್ತಿದ್ರು ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡು ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಿದ್ದಾರಾ? ಅಧಿಕಾರಿಗಳ ಈ ಒಂದು ನಡೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಿದೆ. ಒಂದು ಕೆರೆಗೆ ಎರಡೆರಡು ಹೆಸರು ಹಾಕಿ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಒಂದು ಬಂಗವಾದಿ ಗ್ರಾಮದ ಚಿಕ್ಕ ಕೆರೆಯಲ್ಲಿ ಹೂಳು ತೆಗೆಯೋದಕ್ಕೆ ಒಂಬತ್ತು ಪಾಯಿಂಟ್ ಆರು ಸೊನ್ನೆ ಲಕ್ಷ ಅಂದ್ರೆ ಒಂಬತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಕಾಮಗಾರಿ. ಮತ್ತೊಂದು ಬಂಗವಾದಿ ಗ್ರಾಮದ ಕೆರೆಯಲ್ಲಿ ಹೂಳು ತೆಗೆಯೋದಕ್ಕೆ ಎಂಟು ಲಕ್ಷ ರೂಪಾಯಿ. ಎರಡು ಕಾಮಗಾರಿಗಳು ಅಕ್ಕಪಕ್ಕದಲ್ಲೇ ಮಾಡ್ತಿದ್ರು ಕೂಡ ಅಧಿಕಾರಿಗಳು ಯಾಕೆ ಮೌನಕ್ಕೆ ಜಾರಿದ್ದಾರೆ? ಪ್ರತಿದಿನ ಎನ್ಎನ್ಎಂಎಸ್ ಮಾಡುವ ಕಾಯಕ ಮಿತ್ರ ಎಂಜಿನಿಯರ್, ಸಹಾಯಕ ಎಂಜಿನಿಯರ್ ಏನ್ ಮಾಡ್ತಿದ್ದಾರೆ? ಗ್ರಾಮ ಪಂಚಾಯಿತಿ ಪಿಡಿಒ ಕಚೇರಿಗೆ ಬಂದು ಹೋಗುವ ದಾರಿಯಲ್ಲಿಯೇ ಮಣ್ಣು ಸಾಗಾಟ ಆಗ್ತಿದ್ರೂ ಕೂಡ ಅಧಿಕಾರಿಗಳು ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿದೆ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಕ್ರಮ ಕೈಗೊಳ್ತಾರಾ? ಕಾದ್ ನೋಡ್ಬೇಕಿದೆ.